ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿ ಗ್ರಾಮದಲ್ಲಿ ಶ್ರೀ ಗ್ರಾಮದೇವಿಯ ಹಾಗೂ ಹನುಮಂತ ದೇವರ ಜಾತ್ರಾ ಮಹೋತ್ಸವ ಸಮಿತಿ ವತಿಯಿಂದ ಮಂಗಳವಾರ ದಿನಾಂಕ 28/1/2025ರಂದು ಗ್ರಾಮದೇವಿಯ ಪುರಪ್ರವೇಶ ಹಾಗೂ 31/1/2025ರಂದು ಗ್ರಾಮ ದೇವಿಯರ ಪುನರ್ ಪ್ರತಿಷ್ಠಾಪನೆ ಮತ್ತು ನವಚಂಡಿಕಾ ಕಾಯಿಯಾಗ ಕಾರ್ಯಕ್ರಮಗಳು ಜರುಗುವವು. ಹಾಗೂ ಶ್ರೀ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಶಿವಮಹಾಂತ ಶಿವಾಚಾರ್ಯ ಮಹಾಸ್ವಾಮಿಗಳು, ಬೆಳವಡಿ ಸಂಸ್ಥಾನದ ರಾಜಗುರುಗಳು, ನೇತೃತ್ವವನ್ನು ಶ್ರೀ ಜಡಿ ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಹಿರೇಮಠ್ ದೊಡವಾಡ್, ವೈದಿಕತ್ವವನ್ನು ಶ್ರೀ ವೀರಮೂರ್ತಿ ಮಹಾಂತಯ್ಯ ಸ್ವಾಮಿಗಳು ತುರುಮರಿ ಇವರು ನಡೆಸಿಕೊಡಲಿದ್ದಾರೆ. ಹಾಗೂ ಗ್ರಾಮದಲ್ಲಿ ಕಟ್ಟಾವಾರವನ್ನು ಸಹ ಘೋಷಿಸಿದ್ದಾರೆ. ಹಾಗೂ ಮಂಗಳವಾರ ದಿನಾಂಕ 28/1/2025ರಂದು ನಡೆಯುವ ಸಂತೆಯನ್ನು ವಾರದ ನಿಮಿತ್ತವಾಗಿ ಸೋಮವಾರ ದಿನಾಂಕ 27/1/2025ರಂದು ನಡೆಸಲಾಗಿದೆ ಎಂದು ತಿಳಿಸಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳ ಸಂಪೂರ್ಣ ವಿವರಣೆಯನ್ನ ಶ್ರೀ ಶಂಕರ್ ಕರಿಕಟ್ಟಿ, ದೈಹಿಕ ಶಿಕ್ಷಕರು, ಬೆಳವಡಿ ಇವರು ನೀಡಲಿದ್ದಾರೆ. ಹಾಗೂ ಈ ಸಂದರ್ಭದಲ್ಲಿ ಶ್ರೀಯುತರಾದ ಎಂಪಿ ಉಪ್ಪಿನ್, ಪ್ರಾಚಾರ್ಯರು, ರಾಣಿ ಮಲ್ಲಮ್ಮ ಕಾಲೇಜ್ ಬೆಳವಡಿ, ಬಸವರಾಜ್ ಗುಡ್ಡದ್ಮಠ್, ಕಿತ್ತೂರು ಕರ್ನಾಟಕ ಸೇನೆಯ ಅಧ್ಯಕ್ಷರು ಬೆಳವಡಿ, ಡಿವೈ ಗರ್ಗತ್, ಖ್ಯಾತ ವೈದ್ಯರು ಬೆಳವಡಿ, ಸಂಜು ಮುರುಗೋಡ್, ಶ್ರೀ ವೀರೇಶ್ ಎಲೆಕ್ಟ್ರಾನಿಕ್ ಮಾಲೀಕರು ಬೆಳವಡಿ, ರಾಯನಗೌಡ ಪಾಟೀಲ್, ಯುವ ರೈತ ಮುಖಂಡರು ಬೆಳವಡಿ ಭಾಗಿಯಾಗಿದ್ದರು.
ಯಾವತ್ತು ನಮ್ಮೂರಿನ ಸಕಲ ಸದ್ಭಕ್ತರಲ್ಲಿ ನಾವು ತಿಳಿಯಪಡಿಸುವುದೇನೆಂದರೆ, ಈಗಾಗಲೇ ನಮ್ಮೂರಿನ ಹಿರಿಯರು ನಿಗದಿಪಡಿಸಿದ ಪ್ರಕಾರವಾಗಿ ಗ್ರಾಮದೇವಿಯರಾದಂಥ ಶ್ರೀ ದ್ಯಾಮಮ್ಮ ದೇವಿ, ಶ್ರೀ ದುರ್ಗಮ್ಮ ದೇವಿಯರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಅಂತಂದರೆ ಮರು ಸ್ಥಾಪನಾ ಕಾರ್ಯಕ್ರಮ ಹಾಗೂ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ. ಅದರ ಅಂಗವಾಗಿ ನವಚಂಡಿಕಾ ಯಾಗವನ್ನು ಮಾಡಲಾಗುತ್ತದೆ. ಅದಕ್ಕಾಗಿ ಈ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಬೇಕಾದರೆ ಪೂರ್ವಭಾವಿಯಾಗಿ ನಾವು ಕೆಲವೊಂದು ಕಾರ್ಯಕ್ರಮಗಳನ್ನ ಮಾಡಬೇಕಾಗುತ್ತದೆ ಇದೇ ತಿಂಗಳಿನಿಂದ. ಅದರ ಅಂಗವಾಗಿ ನಾವು ಮೊದಲು ವಾರಗಳನ್ನು ಬಿಡಬೇಕಾಗುತ್ತದೆ. ಅದರ ಅಂಗವಾಗಿ ಮೊದಲು ನಾವು ವಾರಗಳನ್ನ ಬಿಡಬೇಕಾಗುತ್ತದೆ. ಅದರ ಪ್ರಕಾರವಾಗಿ 3/1/2025ರಂದು ಮೊದಲೇ ಕಟ್ಟಾವಾರವನ್ನು ನಾವು ಮಾಡಲಾಗುತ್ತದೆ. ಇದೇ ಬರುವ ಶುಕ್ರವಾರದಂದು ಮೊದಲನೇ ಕಟ್ಟಾವಾರವನ್ನು ಮಾಡಬೇಕಾಗುತ್ತದೆ. ಎರಡನೇ ಕಟ್ಟಾವಾರನ 10/1/2025ರಂದು ಮಾಡಬೇಕಾಗುತ್ತದೆ. ಹಾಗೂ 17ನೇ ತಾರೀಕಿನಂದು, ಇದೇ ತಿಂಗಳ 17ನೇ ತಾರೀಕಿನಂದು ಮೂರನೇ ಕಟ್ಟಾವಾರವನ್ನು ಮಾಡಲಾಗುತ್ತದೆ. ಇದೇ ತಿಂಗಳ 24ನೇ ತಾರೀಕಿನಂದು ನಾಲ್ಕನೇ ಕಟ್ಟಾವಾರವನ್ನು ಮಾಡಲಾಗುತ್ತದೆ. ಆನಂತರ 31ನೇ ತಾರೀಕಿನಂದು ಐದನೇ ಕಟ್ಟಾವಾರ ಹಾಗೂ ಗ್ರಾಮದೇವಿಯರ ಪ್ರಾಣ ಪ್ರತಿಷ್ಠಾಪನೆ, ಮರು ಸ್ಥಾಪನೆ ಹಾಗೂ ನವಚಂಡಿಕಾ ಯಾಗದೊಂದಿಗೆ ಈ ಕಾರ್ಯಕ್ರಮ ಮುಕ್ತಾಯವಾಗುತ್ತದೆ. ಅದರ ಪ್ರಕಾರವಾಗಿ ನಾಳೆ ಅಂದರೆ ಶುಕ್ರವಾರ ದಿವಸ 3/1/2025ರಂದು ಅಂದ್ರೆ ಶುಕ್ರವಾರ ದಿವಸ ಕಟ್ಟಾವಾರವನ್ನು, ಮೊದಲೇ ಕಟ್ಟಾವಾರವನ್ನು ಮಾಡಬೇಕಾಗುತ್ತದೆ. ಅದರ ಪ್ರಕಾರವಾಗಿ ಯಾರು ಊರಲ್ಲಿ ಕರಿಯುವುದನ್ನ, ಹುರಿಯುವುದನ್ನ ಹಾಗೂ ಮಾಂಸವನ್ನು ಬಳಸುವುದನ್ನ ಕಡ್ಡಾಯವಾಗಿ ಬಿಡಬೇಕಾಗುತ್ತದೆ. ಇದು ಗ್ರಾಮ ದೇವಿಯರ ಮರುಸ್ಥಾಪನೆ ಕೆಲಸವಾದದ್ದರಿಂದ ದಯವಿಟ್ಟು ತಾವುಗಳು ಗ್ರಾಮ ದೇವಿಯರ ಕೃಪೆಗೆ ಪಾತ್ರ ಆಗಬೇಕಂತಂದ್ರೆ ಈ ಕಟ್ಟಾವಾರಗಳನ್ನು ಮೊದಲನೇದಾಗಿ ನಾವು ಮಾಡಬೇಕಾಗುತ್ತದೆ. ಮೊದಲನೇ ಕಟ್ಟಾವಾರ, ಎರಡನೇ ಕಟ್ಟಾವಾರ, ಮೂರನೇ ಕಟ್ಟಾವಾರ, ನಾಲ್ಕನೇ ಕಟ್ಟಾವಾರ, ಹೀಗೆ 5 ಕಟ್ಟಾವಾರಗಳನ್ನು ಮಾಡೋ ಮುಖಾಂತರವಾಗಿ ಆ ದೇವಿಯರ ಒಂದು ಮರುಸ್ಥಾಪನೆ ಹಾಗೂ ಪ್ರಾಣ ಪ್ರತಿಷ್ಠಾಪನೆಯ ಕಾರ್ಯಕ್ರಮವನ್ನ ನಾವು ಮಾಡಬೇಕಾಗತ್ತಿ. ಅದರ ಸಲುವಾಗಿ ತಾವುಗಳು ದಯವಿಟ್ಟು ನಮ್ಮ ಊರಿನ ಎಲ್ಲ ಗುರು ಹಿರಿಯರಲ್ಲಿ, ಅಣ್ಣ ತಮ್ಮಂದಿರಲ್ಲಿ, ತಾಯಂದ್ರಲ್ಲಿ ಅಗದಿ ವಿನಂತಿ ಪೂರ್ವಕವಾಗಿ ಜಾತ್ರಾ ಮಹೋತ್ಸವ ಕಮಿಟಿ ಪರವಾಗಿ ನಾವು ಏನ್ ಕೇಳ್ಕೊತೇವೆ ಅಂತಂತಂದ್ರೆ, ಈಗ ಹೇಳಿದಂತ ಎಲ್ಲ ಕಾರ್ಯಕ್ರಮಗಳನ್ನ ಕಟ್ಟಾನಿಟ್ಟಾಗಿ ತಾವು ಪಾಲಿಸ್ಬೇಕಂತ ಕೆಲಸ ನಿಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತಾ ಇದ್ದೇವೆ. ಅದರಲ್ಲಿ ತಾಯಂದ್ರು ಮನೆಯಲ್ಲಿ ತಾವು ತಿಳಿದುಕೊಂಡು ಈ ಎಲ್ಲ ಅಂದ್ರೆ ಕರಿಯುವುದನ್ನ, ಹುರಿಯುವುದನ್ನ, ಮಾಂಸ ಮಾಡುವುದನ್ನ, ಆ ಬಳಿಕ ಮಾಂಸವನ್ನ ಸೇವಿಸುವುದನ್ನ, ಈ ಎಲ್ಲ ಕಾರ್ಯಕ್ರಮದಿಂದ ಪ್ರತಿ ಶುಕ್ರವಾರ ಗ್ರಾಮದೇವಿಯರ ಮರುಸ್ಥಾಪನೆ, ಪ್ರಾಣ ಪ್ರತಿಷ್ಠಾಪನೆ ಆಗುವವರೆಗೆ ತಾವುಗಳು ಪ್ರತಿ ಶುಕ್ರವಾರಕ್ಕೊಮ್ಮೆ ಇದನ್ನ ತ್ಯಾಗ ಮಾಡಲೇಬೇಕು. ನೀವೆಲ್ಲರೂ ಇದರಲ್ಲಿ ಸಹಕರಿಸಿ ತಾವುಗಳು ಈ ಗ್ರಾಮ ದೇವಿಯರ ಕೃಪೆಗೆ ಪಾತ್ರ ಆಗಬೇಕೆಂದು ನಿಮ್ಮಲ್ಲಿ ಜಾತ್ರಾ ಕಮಿಟಿಯ ಪರವಾಗಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತಾ ಇದ್ದೇವೆ. ಈ ಜಾತ್ರೆ ಮುಗಿದ ನಂತರ ಅಂದ್ರೆ ಒಟ್ಟಿನ ಮೇರೆಗೇನು 3ನೇ ತಾರೀಕಿನಂದು ಒಂದು ವಾರ, ಆ ಬಳಿಕ 10ನೇ ತಾರೀಕಿನಂದು ಒಂದು ವಾರ, 17ನೇ ತಾರೀಕಿನಂದು ಒಂದು ವಾರ, 24ನೇ ತಾರೀಕಿನಂದು ಒಂದು ವಾರ ಹಾಗೂ 28ನೇ ತಾರೀಕಿನಂದು ಆ ಗ್ರಾಮ ದೇವಿಯರ ಪುರಪ್ರವೇಶ ಕಾರ್ಯಕ್ರಮ ಕೂಡ ನಡೀತದೆ. ಅವರನ್ನು ಸೀಮೆಯಲ್ಲಿ ತಂದು ಸ್ಥಾಪಿಸಿ ಆನಂತರ ಪೂಜಾ ಕಾರ್ಯಕ್ರಮ ಮುಗಿಸಿಕೊಂಡು ಕುಂಭಮೇಳದೊಂದಿಗೆ ಹೆಣ್ಣು ಮಕ್ಕಳು ಮುತ್ತೈದರ ಆರತಿ ಜೋಡದೊಂದಿಗೆ ಕುಂಭಮೇಳದೊಂದಿಗೆ ಆ ಗ್ರಾಮ ದೇವಿಯರನ್ನ ನಮ್ಮ ಪುರಪ್ರವೇಶ ಮಾಡಬೇಕಾಗತ್ತಿ. ಅದು ಆ ಕಾರ್ಯಕ್ರಮ ಇದೇ ತಿಂಗಳ 28ನೇ ತಾರೀಕಿನಂದು ಇರುತ್ತದೆ. ಅದಾದ ನಂತರ 31ನೇ ತಾರೀಕಿಗೆ ಕೊನೆಯ ವಾರ ಹಾಗೂ ಪ್ರಾಣ ಪ್ರತಿಷ್ಠಾಪನೆ, ಮರು ಪ್ರತಿಷ್ಠಾಪನೆ ಕಾರ್ಯಕ್ರಮ ಜರುಗುತ್ತದೆ. ಹೀಗೆ ಜರುಗುವಂತಹ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಎಲ್ಲರೂ ತಮ್ಮ ಸ್ವ ಇಚ್ಛೆಯಿಂದ, ತಮ್ಮ ಸ್ವ ಮನಸ್ಸಿನಿಂದ ತಾವುಗಳು ಇದಕ್ಕೆ ತನು ಮನ ಧನದಿಂದ ಸಹಾಯ ಸಹಕಾರವನ್ನು ಕೊಟ್ಟು, ತನು ಮನ ಧನದಿಂದ ಅಂತಂದ್ರೆ ನಾ ಹೇಳುವ ಪ್ರಕಾರ 16/12/2024ರಂದು ಸಭೆ ನಡೆದಿತ್ತು. ಶ್ರೀ ವೀರಭದ್ರ ದೇವರ ದೇವಸ್ಥಾನ ಸಭೆ ನಡೆದಿತ್ತು. ಆ ಸಭೆಯಲ್ಲಿ ನಿರ್ಣಯಿಸಿದ ಪ್ರಕಾರವಾಗಿ ಸಹಕಾರಿ ಬ್ಯಾಂಕ್ಗಳಿಗೆ 5,000 ರೂಪಾಯಿ ವಂತಿಗೆಯನ್ನ, ಸರ್ಕಾರಿ ನೌಕರಸ್ಥರಿಗೆ 3,000 ರೂಪಾಯಿ ವಂತಿಗೆಯನ್ನ, ಗುತ್ತಿಗೆದಾರರಿಗೆ 3,000 ರೂಪಾಯಿ ವಂತಿಗೆಯನ್ನ, ದೊಡ್ಡ ವ್ಯಾಪಾರಸ್ಥರಿಗೆ 2,000 ರೂಪಾಯಿ ವಂತಿಗೆಯನ್ನ, ಆ ಬಳಿಕ ದೊಡ್ಡ ರೈತರಿಗೆ 2,000 ರೂಪಾಯಿ ವಂತಿಗೆಯನ್ನ, ಅರೆ ಸರ್ಕಾರಿ ನೌಕರರಿಗೆ 1,000 ರೂಪಾಯಿ ವಂತಿಗೆಯನ್ನ, ಸಣ್ಣ ವ್ಯಾಪಾರಸ್ಥರಿಗೆ 1,000 ರೂಪಾಯಿ ವಂತಿಗೆಯನ್ನ, ಸಣ್ಣ ರೈತರಿಗೆ 1,000 ರೂಪಾಯಿ ವಂತಿಗೆಯನ್ನ ಹಾಗೂ ಕೂಲಿ ಕಾರ್ಮಿಕರಿಗೆ 500 ರೂಪಾಯಿ ವಂತಿಗೆಯನ್ನ ಆ ನಡೆದಿರುವಂತಹ 16/12/2024ರಂದು ನಡೆದಿರುವಂತಹ ಆ ಸಭೆಯಲ್ಲಿ ನಮ್ಮೂರಿನ ದೈವವು ಈ ಪ್ರಕಾರವಾಗಿ ತಮ್ಮ ಪಾಲಿನ ಪಟ್ಟಿಯನ್ನ, ಅಂದ್ರ ಇದರಲ್ಲಿ ಎರಡೂ ಜಾತ್ರೆಗಳನ್ನು ಏಕಕಾಲಕ್ಕೆ ಮಾಡಬೇಕಾಗುತ್ತದೆ. ಆ ಎರಡೂ ಜಾತ್ರೆಗಳನ್ನು ಒಂದೇ ಪಟ್ಟಿಯಲ್ಲಿ ಮುಗಿಸಬೇಕಂತ ನಮ್ಮೂರ ದೈವದವರು ಈ ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ. ಈ ಎಲ್ಲ ಕಾರ್ಯಕ್ರಮ ಮುಗಿದ ನಂತರ ಶ್ರೀ ಹನುಮ ದೇವರ ಸ್ಥಾಪನೆ, ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಆ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮ ವಿವರವನ್ನು ಇದು ಈ ಗ್ರಾಮ ದೇವಿಯರ ಕಾರ್ಯಕ್ರಮ ಮುಗಿದ ನಂತರ ನಾವು ಮತ್ತೆ ಕರಪತ್ರಗಳ ಮುಖಾಂತರವಾಗಿ ಊರಲ್ಲಿ ಹಂಚಿ ತಮಗೆ ತಿಳಿಯಪಡಿಸಲಾಗುತ್ತದೆ. ಅದಕ್ಕಾಗಿ ಈ ದೇವಿಯರ ಕಾರ್ಯಕ್ರಮದಲ್ಲಿ ತಾವು ಪಾಲ್ಗೊಂಡು ದೇವಿಯರ ಕೃಪೆಗೆ ಪಾತ್ರ ಆಗಬೇಕೆಂದು ಈ ಜಾತ್ರಾ ಕಮಿಟಿಯ ಪರವಾಗಿ ನಿಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ನಾವು ಕೇಳ್ಕೊತಾ ಇದ್ದೇವೆ.
ನಿಮ್ಮ ಒಂದು ಸುಂದರವಾದ ಮನೆಯನ್ನು ಕಟ್ಟುವ ಕನಸನ್ನು ಹೊಂದಿದ್ದೀರಾ? ಅದಕ್ಕಾಗಿ ನೀವು ಸುಸಜ್ಜಿತವಾದ ಒಂದು ಪ್ಲಾಟ್ಗಳ ಖರೀದಿಗಾಗಿ ಹುಡುಕುತ್ತಿದ್ದೀರಾ? ಮತ್ತೇಕೆ ತಡ ಮಾಡುವಿರಿ ವೀಕ್ಷಕರೇ? ನಿಮಗೊಂದು ಇಲ್ಲಿ ಸುವರ್ಣ ಅವಕಾಶ ಕಾದಿದೆ. ಬೆಳವಡಿಯ ಗ್ರಾಮದಲ್ಲಿ Bailhongal road, Ayesha petrol bunk ಹಿಂದುಗಡೆ ಏನೇ ಆಗಿರುವಂತಹ ಪ್ಲಾಟ್ಗಳು 1ರಿಂದ 3 ಗುಂಟೆಯವರೆಗೆ ಪ್ಲಾಟ್ಗಳು ಮಾರಾಟಕ್ಕೆ ಲಭ್ಯವಿವೆ. ನಿಮ್ಮ ಒಂದು ಸುಸಜ್ಜಿತವಾದ ಕೈಗೆಟುಕುವ ಬೆಲೆಯಲ್ಲಿ ಈ ಪ್ಲಾಟ್ಗಳು ದೊರಕುತ್ತಿವೆ. ವಿನಯ್ ಪಾಟೀಲ್ ಹಾಗೂ ಶ್ರೀ ಮಲ್ಸರ್ಜಾ ಗೌಡ್ರ ಈರನ್ಗೌಡ್ರ ಪಾಟೀಲ್ ಇವರ ಒಂದು ನೇತೃತ್ವದಲ್ಲಿ ಮಾರಾಟಕ್ಕೆ ಲಭ್ಯವಿರುತ್ತವೆ. ನೀವು ಸಂಪರ್ಕಿಸಬೇಕಾದ ವಿಳಾಸ
9632482638.
9880211845ಗೆ ಇಂದೇ ಸಂಪರ್ಕಿಸಿ ನಿಮ್ಮ ಒಂದು ಕನಸಿನ ಪ್ಲಾಟ್ಗಳನ್ನು ನೀವು ಇಂದೇ ಖರೀದಿ ಮಾಡಿ.